ಸಿಗ್ಗಾಂ ಮತ್ತು ಸವನೂರು ಉಪ ಚುನಾವಣೆ ಬರ್ತಕ್ಕಂಥ ಈ ಸಂದರ್ಭದೊಳಗೆ ಸುಮಾರು ಇಪ್ಪತ್ತು ವರ್ಷದಿಂದ ಇಲ್ಲಿ ಸಚಿವರಾಗಿ ಶಾಸಕರಾಗಿ ಶಾಸಕರಾಗಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಬೊಮ್ಮಾಯಿಯವರು ಚುನಾಯಿತರಾಗಿ ಬಂದಿದ್ದರು ಈಗ ಅವರು ಲೋಕಸಭೆ ಸದಸ್ಯರಾಗಿ ದೆಹಲಿಗೆ ಹೂಡಿರುವುದರಿಂದ ಇಲ್ಲಿ ಉಪ ಚುನಾವಣೆ ಬಂದಿದೆ ಇಂಥ ಒಂದು ಉಪ ಚುನಾವಣೆಗೆ ನಮ್ಮ ಕ್ಷೇತ್ರದ ಮಠದ ಸದ್ಭಕ್ತರು ಸಾರ್ವಜನಿಕರು ಹಿತೈಷಿಗಳು ನನ್ನ ಅಭಿಮಾನಿಗಳು ಈ ಬಾರಿಯ ವಿಧಾನಸಭೆ ಚುನಾವಣೆಗೆ ತಾವು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಬಹಳ ಒಕ್ಕೂರಿನಿಂದ ಆಗ್ರಹ ಮಾಡ್ತಾ ಇದ್ದಾರೆ ಅಂಥ ಈ ಸಂದರ್ಭದೊಳಗೆ ಇನ್ನೂ ಜನರ ಅಭಿಪ್ರಾಯ ಎಲ್ಲಿವರೆಗೂ ಹೋಗುತ್ತೋ ನೋಡಿಕೊಂಡು ಮುಂದಿನ ತೀರ್ಮಾನವನ್ನು ನಾನು ತೆಗೆದುಕೊಳ್ಳಬೇಕು ಅಂತಕ್ಕಂಥ ವಿಚಾರದಿಂದ ನಾನು ಇಲ್ಲಿವರೆಗೂ ಕೂಡ ಯಾವುದೇ ಒಂದು ನಿರ್ಧಾರಕ್ಕೆ ಬಂದಿಲ್ಲ ಜನರ ಅಭಿಪ್ರಾಯ ಹಾಗೂ ರಾಷ್ಟ್ರೀಯ ಪಕ್ಷಗಳ ಅಭಿಪ್ರಾಯವನ್ನು ತಿಳ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು ಅನ್ನತಕ್ಕಂಥ ಭಾವನೆಯಿಂದ ನಾನು ವಿಚಾರವನ್ನು ಮಾಡ್ತಾ ಇದ್ದೀನಿ ಉಪಚುನಾವಣೆ ಸ್ಪರ್ಧಿಸುವ ಆಕಾಂಕ್ಷೆ ಉಪ ಚುನಾವಣೆಯಲ್ಲಿ ಸರ್ವ ಜನರ ಅಭಿಪ್ರಾಯ ಸ್ಪರ್ಧೆ ಮಾಡಬೇಕು ಅನ್ನತಕ್ಕಂತಹ ವಿಚಾರದಿಂದ ನನಗೆ ಒತ್ತಡವನ್ನು ತಂದಿದ್ದಾರೆ ಆದರೆ ರಾಷ್ಟ್ರೀಯ ಪಕ್ಷಗಳು ಟಿಕೆಟ್ ಕೊಟ್ಟರೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಇನ್ನೂ ಯಾವುದೇ ಪಕ್ಷಗಳು ನನ್ನನ್ನು ಸಂಪರ್ಕಿಸಿಲ್ಲ ಪ್ರಾದೇಶಿಕ ಪಕ್ಷಗಳು ಸುಮಾರು ಹತ್ತು ಪ್ರಾದೇಶಿಕ ಪಕ್ಷಗಳು ನನ್ನನ್ನು ಸಂಪರ್ಕ ಮಾಡಿದ್ದಾವೆ ಆದರೆ ನಾವು ಯಾವುದೇ ಪ್ರಾದೇಶಿಕ ಪಕ್ಷದಿಂದ ಅಥವಾ ಪಕ್ಷೇತರರಾಗಿ ನಿಲ್ಲುವುದಿಲ್ಲ ಅಂತಕ್ಕಂತಹ ದೃಢ ನಿರ್ಧಾರವನ್ನ ನಿಲ್ಲಿಸ್ಲಿ ಸಂತೋಷ ಅವರು ನಿಲ್ಲಿಸಿದ್ರು ಬಹಳ ಸಂತೋಷ ಅವರು ಯಾವ ರೀತಿ ತೀರ್ಮಾನ ತಗೋತಾರೋ ಅದಕ್ಕೆಲ್ಲ ನಾವು ಹೆಮ್ಮೆಯಿಂದ ನಾವು ಸ್ವಾಗತ ಪ್ರೆಸ್ ಮಾಡಿ ಹೆಚ್ಚಿನ ಅಪ್ಡೇಟ್ಸ್